Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನಿಮಗೆ ನನ್ನ ಕಥೆಗಳು ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸೆವೆಂಟೀನ್ ಇಂದಿನ ಸಂಚಿಕೆಯಲ್ಲಿ ಅದ್ವೈತು ತಾನು ಬೆಳೆದು ಬಂದಿದ್ದನ್ನು ಹೇಳುತ್ತಾ ಇನ್ನೊಬ್ಬರ ಮನೆಯಲ್ಲಿ ಬೆಳೆಯುವುದು ಕಷ್ಟ ಎಂದವನ ಧ್ವನಿಯಲ್ಲಿ ನೋವಿತ್ತು. ಮುಂದೆ ಧರಿತ್ರಿ ಅವನ ಮುಖನೇ ನೋಡ್ತಿದ್ಲು. ಅದ್ವೈತ್ ಮುಖ ಸಪ್ಪಗಿತ್ತು. ಧರಿತ್ರಿ ರೀ ಎಂದಳು. ಅದ್ವೈತು ಸ್ವಲ್ಪ ಸಮಯ ಸುಮ್ಮನಿದ್ದು ದೊಡ್ಡದೊಂದು ಉಸಿರು ಬಿಟ್ಟು ಅವಳ ಕಡೆ ತಿರುಗಿ, ಹ್ಞೂ ಕಣೋ, ನಿಜವಾಗ್ಲೂ ಬೇರೆಯವ್ರ ಮನೆಯಲ್ಲಿ ಇರೋದು ತುಂಬ ಕಷ್ಟ ಗೊತ್ತಾ ಎಂದು ಅವಳ ಭುಜದ ಮೇಲೆ ತನ್ನ ತಲೆ ಇಟ್ಟ ಹುಡುಗ, ದೊಡ್ಡಮ್ಮನ ಮನೇಲಿ ತುಂಬ ಹಿಂಸೆ ಆಗೋದು ಕಣೋ, ತುಂಬ ತಾರತಮ್ಯ ಮಾಡೋರು. ಒಟ್ಟಿಗೆ ಊಟಕ್ಕೆ ಕೂತಿದ್ರು ದೊಡ್ಡಮ್ಮ ನನಗೆ ಕಡಿಮೆ ಬಡಿಸೋರು. ಅವ್ರಿಗೆಲ್ಲ ಬೇಡ ಎಂದರು ತಿನ್ನು ಎಂದು ಬೈದು ಹಾಕ್ತಿದ್ರು. ನನಗೆ ಮತ್ತೆ ಕೊಡ್ತಿರ್ಲಿಲ್ಲ, ಬೇಕಾ ಅಂತನೂ ಕೇಳ್ತಿರ್ಲಿಲ್ಲ ಕೂಡ. ಅವಾಗಿನ್ನೂ ಚಿಕ್ಕವನು, ತುಂಬ ಕೆಲಸ ಮಾಡಿವೆ, ಆಗ ಇನ್ನೂ ಸ್ವಲ್ಪ ಬೇಕು ಅನ್ಸೋದು. ಕೇಳೋಣ ಎಂದರೆ ಬೈತಾರೆ ಎನ್ನುವ ಭಯ. ಅದಕ್ಕೆ ತಟ್ಟೆಗೆ ಹಾಕಿರೋದನ್ನು ತಿಂದು ಸುಮ್ಮನಾಗಿವೆ. ಟೀ ಟೈಮ್ನಲ್ಲೂ ಅಷ್ಟೇ, ನನಗೆ ಒಂದೇ ಬ್ರೆಡ್ ಕೊಡೋರು, ಅವರಿಗೆಲ್ಲ ಮೂರು ಕೊಡೋರು. ನಮ್ಮಣ್ಣ ಬೇಡ ಅಂದಿದ್ದ ಬಟ್ಟೆ ನನಗೆ ಕೊಡೋರು. ಇನ್ನು ಅಕ್ಕರು ಅವರು ಅಷ್ಟೇ, ಯಾವತ್ತೂ ಪ್ರೀತಿಯಿಂದ ನೋಡ್ಕೊಂಡಿಲ್ಲ. ನಾನು ಮನೆಗೆಲ್ಲ ನೀರು ಹಿಡಿಯುತ್ತಿದ್ದೆ, ಅವರೆಲ್ಲ ಆಟ ಆಡೋರು. ನಾನು ಸ್ವಲ್ಪ ಹೊತ್ತು ಆಡೋಕ್ಕೆ ಹೋಗಿದ್ರು ಸಾಕು, ದೊಡ್ಡಮ್ಮ ನಿನಗೇನೋ ಬಂದಿರೋದು ಸಾಯೋದು, ಬಂದು ತೋಟಕ್ಕೆ ಹೋಗು ಅನ್ನೋರು. ನಿನಗೆ ಗೊತ್ತಾ, ನಾನು ಸೂರ್ಯ ಹುಟ್ಟೋಕೆ ಮುಂಚೆ ಹೇಳಬೇಕಿತ್ತು. ತೋಟಕ್ಕೆ ಹೋಗಿ ನೀರು ಬಿಟ್ಟು ಹೂ ಕಿತ್ಕೊಂಡು ಬರುವಾಗ ಇನ್ನೂ ಆರು ಮೂವತ್ತು. ರಜೆ ಇದ್ದರೆ ಎಂಟು ಗಂಟೆ ತನಕ ತೋಟದಲ್ಲಿ ಇರ್ತಿದ್ದೆ. ಅಲ್ಲೇ ಏನೋ ಒಂದು ರೀತಿ ನೆಮ್ಮದಿ ಅನ್ಸೋದು. ಎಷ್ಟೋ ಜನ ಮನೆ ಬಾಗಿಲಿಗೆ ಆಗ ನೀರು ಹಾಕೋರು ಗೊತ್ತಾ. ಎಷ್ಟೇ ಚಳಿ ಮಳೆ ಇದ್ದರೂ ತೋಟಕ್ಕೆ ನಾನೇ ಹೋಗಬೇಕಿತ್ತು. ಅಕಸ್ಮಾತು ನಾನು ಮಳೆನಲ್ಲಿ ನೆಂದು ಬಂದರೆ ನಮ್ಮ ದೊಡ್ಡಮ್ಮ ಏನೋ ಬಂದಿರೋದು ರೋಗ, ಇಷ್ಟೊಂದು ನೆನೆಯೋ ತನಕ ಏನು ಮಾಡ್ತಿದ್ದೆ ಅಂತ ಒಂದು ಟವಲ್ ಕೊಟ್ಟು ಹೋಗೋರು ಅಷ್ಟೇ. ಬೇರೆ ಬಟ್ಟೆ ಕೊಡ್ತಿರ್ಲಿಲ್ಲ ಬದಲಾಯಿಸ್ಕೊಳ್ಳೋಕ್ಕೆ. ಹಾಗೆಲ್ಲ ಎಷ್ಟು ಚಳಿಯಾಗೋದು ಗೊತ್ತಾ ಚಿನ್ನಮ್ಮ ಎಂದಿದ್ದ ಮೊದಲ ಬಾರಿಗೆ ಅವಳ ಮುಂದೆನೆ. ಧರಿತ್ರಿ ಅವನ ಮಾತನ್ನೇ ಕೇಳುತ್ತಾ ಇದ್ದಳು. ಹಾಗೆ ಅದ್ವೈತು ಮಾತನ್ನು ಮುಂದುವರಿಸುತ್ತಾ, ಹಬ್ಬ ಹರಿದಿನಗಳು ಬಂದರೆ ಬೇಗ ಸ್ನಾನ ಮಾಡಿ ನೀರು ತುಂಬಿಸ್ಬೇಕಿತ್ತು ಕಣೋ. ಹಾಗೆಲ್ಲ ನನಗನ್ಸೋದು, ನಮ್ಮ ಅಪ್ಪ ಅಮ್ಮನಿಗೆ ನಾನು ಅಷ್ಟು ಭಾರ ಹಾಕಿದ್ನಾ ಅಂತ. ತುಂಬ ಸಮಯ ಅಳ್ತಿದ್ದೆ ಕೂಡ. ಕೋಪ ಬಂದಾಗ ಶಾಪ ಕೂಡ ಹಾಕ್ತಿದ್ದೆ. ನಿನಗೆ ಗೊತ್ತಾ, ಎಲ್ಲರ ಮುಂದೆ ಊಟ ಕೂತ್ರೆ ನನಗೆ ಆವಾಗ ಚಿಕನ್ ಅಂದರೆ ತುಂಬ ಇಷ್ಟ, ಆದರೆ ಸ್ಕಿನ್ ಅಂದರೆ ಆಗ್ತಿರ್ಲಿಲ್ಲ. ನಮ್ಮ ದೊಡ್ಡಮ್ಮ ಜಾಸ್ತಿ ಅದನ್ನೇ ಹಾಕ್ತಿದ್ರು, ತಿನ್ನೋಕೆ ಹಾಕದೆ ಬಿಟ್ಟರೆ ಅದಕ್ಕೂ
ಇವನು ಯಾವಾಗಲೂ ಹಾಗೆ ತಿನ್ನಲ್ಲ ಎಂದು ಎದ್ದೋಗು ಎಂದು ಬೈತಿದ್ರು. ಇವಾಗೆಲ್ಲ ಎಷ್ಟು ಮಾತಾಡ್ತಾರೆ ಅಲ್ವಾ, ಅವಾಗೆಲ್ಲ ಆಗಿರಲಿಲ್ಲ. ತುಂಬ ಬೈಯೋರು. ಅಕಸ್ಮಾತ್ ಮಲಗಿದ್ರೆ ಅವರು ಕಾಲಲ್ಲೇ ಹೊತ್ಕೊಂಡು ಹೋಗೋರು ಗೊತ್ತಾ. ನನಗೆ ನಾವು ಬೆಡ್ ಮೇಲೆ ಹಾಸಿದೀವಲ್ಲ ಆ ಥರ ತೆಳ್ಳಗಿರೋ ಬಟ್ಟೆನ ಕೊಡೋರು ಹೊಚ್ಕೊಳ್ಳೋಕ್ಕೆ. ಆಗೆಲ್ಲ ತುಂಬ ಚಳಿ ಆಗೋದು.
ಚಳಿಗಾಲದಲ್ಲಂತೂ ದೇವ್ರೆ, ಹೊಟ್ಟೆ ಕಳ್ಳೆಲ್ಲ ನಡುಗೋದು, ಅಷ್ಟು ಬೇಜಾರಾಗೋದು.
ಅದೇನೋ ಹೇಳಿದ್ರಲ್ಲ, ನನ್ನ ಬೆಳೆಸಿದ್ದೀನಿ ಅಂತ ನಮ್ಮ ಅಪ್ಪ ಅಮ್ಮನ ಹತ್ರ ಹೊಲದ ಕೆಲಸ ಎಲ್ಲ ಮಾಡಿಸ್ಕೊಂಡ್ರಂತೆ ಅಂತು. ಅದು ಕೂಡ ತಾತ ಇರೋವರೆಗೂ ಅಷ್ಟೇ. ಆಮೇಲೆ ನಮ್ಮ ಅಪ್ಪ ಅಮ್ಮ ಏನೂ ಮಾಡಿಲ್ಲ. ಬೆಳೆದು ದೊಡ್ಡವನಾಗ್ತಿದ್ದಂತೆ ನನಗೂ ಅಭ್ಯಾಸ ಆಯಿತು.
ಹೇಗೋ ಓದಿದ್ರೆ ಸಾಕು ಅಂತ ನಾನು ಎಲ್ಲನೂ ಸಹಿಸ್ತಿದ್ದೆ. ಅವರು ಕೆಲಸ ಹೇಳೋಕೆ ಮುಂಚೆನೇ ನಾನೇ ಎಲ್ಲ ಕೆಲಸ ಮಾಡಿ ಮುಗಿಸ್ತಿದ್ದೆ.
ನನಗೆ ಮಲ್ಗೋಕೆ ಎಂಥದ್ದು ಕೊಡೋರು ಗೊತ್ತಾ, ನಿಮ್ಮ ವರಾಂಡದಲ್ಲಿ ಕೂರೋಕೆ ಹೆಸರು ಚಾಪೆ ಕೂಡ ತುಂಬ ಚೆನ್ನಾಗಿದೆ. ನಮ್ಮ ದೊಡ್ಡಮ್ಮ ಕಿತ್ತೋಗಿರೋ ಚಾಪೆ ಕೊಡೋರು, ಆ ಥರ ಇತ್ತು. ಇಷ್ಟೆಲ್ಲ ಮುಗಿದ್ಮೇಲೆ ಪಿ ಯು ಸಿ ಕಂಪ್ಲೀಟ್ ಮಾಡಿದೆ. ಅಷ್ಟೊತ್ತಿಗೆ ಎಲ್ಲರೂ ಮದುವೆ ಮಾಡಿದರು ನಮ್ಮ ದೊಡ್ಡಪ್ಪ. ಅದೇನೋ ನನ್ನ ಶಾಪನೋ ಏನೋ, ಮೂರು ಅಕ್ಕಂದಿರ ಜೀವನ ಒಂದೊಂದರ ಕಷ್ಟದಲ್ಲಿತ್ತು. ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿದ್ರು. ದೊಡ್ಡಕ್ಕನ ಗಂಡ ಸ್ವಂತ ನಮ್ಮ ದೊಡ್ಡಮ್ಮನ ತಮ್ಮ ಅವನು.
ಅವನಿಗೆ ನಮ್ಮ ದೊಡ್ಡಕ್ಕನ ಕೊಟ್ಟಿರೋದು. ಅವ್ರಿಗೆ ಮಕ್ಕಳಾಗಿಲ್ಲ ಅಂತ ಯಾವಾಗಲೂ ದುಡ್ಡು ಕೇಳೋನು. ಎರಡನೇ ಅವಳು ಅದೇ ಇಲ್ಲಿಗೆ ಬಂದಿದ್ಲಲ್ಲ ಭಾರತಿ, ಅವಳ ಗಂಡನಿಗೆ ಗೌರ್ಮೆಂಟ್ ಕೆಲಸ ಇದ್ದರೂ ಅವನು ದೊಡ್ಡ ಕುಡ್ಕ, ಮನೆಗೆ ಏನೂ ತಂದಾಕ್ತಿರ್ಲಿಲ್ಲ. ಇವಾಗಲೂ ಅಷ್ಟೇ. ಇನ್ನು ಮೂರನೇ ಅಕ್ಕ, ಅವಳ ಗಂಡ ಕೂಡ K S R T C driver, but ಮದುವೆ ಆದ ಹೊಸದ್ರಲ್ಲೇ ಕೆಲಸ ಬಿಟ್ಟ. ಇನ್ನು ಅಣ್ಣ, ಅವನು ಓದಿದ್ದು ಇಂಜಿನಿಯರ್ ಆದರೂ ಕೆಲಸ ಮಾಡದೆ ಮನೇಲೇ ಉಳ್ಕೊಂಡ. ಇನ್ನು ನಮ್ಮ ಅತ್ತಿಗೆ ಅಂತೂ ದೇವ್ರೆ, ನಮ್ಮ ದೊಡ್ಡಮ್ಮ ತುಂಬ ಹಿಂಸೆ ಕೊಡೋಳು. ಅವ್ರು ಒಂದು ನಿಮಿಷ ಕೂರೋ ಹಾಗಿರ್ಲಿಲ್ಲ. ನಿನಗೆ ಏನೋ ರೆಸ್ಟ್ ಮಾಡು ಅಂತಿದ್ರಲ್ಲ, ಪಾಪ ನಮ್ಮ ಅತ್ತಿಗೆಗೆ ಈಗಲೂ ಹಾಗನ್ನಲ್ಲ ಗೊತ್ತಾ, ಅವ್ರದ್ದೇ ದರ್ಬಾರು ಗೊತ್ತಾ. ಇವಾಗಲೂ ಮೂರು ಜನ ಅಕ್ಕಂದಿರು ಬಂದರೂ ಇದು ನಮ್ಮ ತವ್ರ ಮನೆ ಅನ್ನೋ ದರ್ಪದಲ್ಲಿ ಒಂದು ಕೆಲಸ ಕೂಡ ಮಾಡಲ್ಲ ಪಾಪ. ಎಲ್ಲ ಅದಕ್ಕೇನೆ ಮಾಡೋದು. ಸೋಂಬೇರಿಗಳು, ತಿಂದು ತಟ್ಟೆ ಕೂಡ ತೆಗಿಯಲ್ಲ ಗೊತ್ತ. ಇನ್ನು ನಮ್ಮ ದೊಡ್ಡಪ್ಪ ಸಾಯೋ ಟೈಮ್ನಲ್ಲಿ ಸ್ಟ್ರೋಕ್ ಹೊಡಿತು. ಅದ್ಯಾಕೋ ನಾನು ಮದುವೆ ಮಾಡಿಸ್ಬೇಕು ಎಂದು ಎಲ್ಲರ ಮುಂದೆ ಮಾತು ತಗೊಂಡ್ರು ನಮ್ಮ ಅಣ್ಣನಿಂದ. ಅದಾದ ಸ್ವಲ್ಪ ದಿನ ಅಷ್ಟೇ ಅವರು ದೂರ ಆದರು. ನಿನ್ನ ಮದುವೆ ಆದಮೇಲೆ ಎಲ್ಲ ನನಗೆ ಫ್ರೀಡಮ್ ಸಿಕ್ಕಿರೋದು. ಈಗ ನಾನು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗೋ ಹಾಗಿಲ್ಲ.
ಏನಾದರೂ ಹಬ್ಬಕ್ಕೆ ಹೋದಾಗ ಒಂದ್ಸಲ ವಿಸಿಟ್ ಕೊಡಬೇಕು ಅಷ್ಟೇ ಎಂದ ನಗುತ್ತಾ. ನಿಜಕ್ಕೂ ಎಷ್ಟು ನಿರಾಳದ ಬದುಕು ಗೊತ್ತಾ ಇದು. ನಿನಗೆ ಗೊತ್ತಾ ಚಿನ್ನಮ್ಮ, ನಿಮ್ಮ ಮನೆಗೆ ಬಂದಾಗಲೂ ತುಂಬ ಮುಜುಗರದಲ್ಲೇ ಅಲ್ಲಿಗೆ ಬಂದೆ. ಬಟ್ ನಿಮ್ಮಮ್ಮ ಸೂಪರ್, ಅಳಿಯನ್ನ ಮಗನ ಥರ ಟ್ರೀಟ್ ಮಾಡಿದ್ರು. ತುಂಬ ಖುಷಿ ಆಯಿತು ನನಗೆ. ನನ್ನ ಜೀವನದಲ್ಲಿ ಹೀಗೆ ಖುಷಿಯಲ್ಲಿ ಫ್ಯಾಮಿಲಿ ಜೊತೆ ಕಳ್ತಿದ್ದೀನಿ ಅಂದರೆ ಅದು ನಿಮ್ಮ ಮನೇಲಿ ಅಷ್ಟೇ ಚಿನ್ನಮ್ಮ. ನಿಜಕ್ಕೂ ನಿಮ್ಮ ಫ್ಯಾಮಿಲಿ ತುಂಬ ತುಂಬ ಕ್ಯೂಟ್. ನಿಜವಾಗ್ಲೂ ನೀನು ತುಂಬ ಲಕ್ಕಿ. ನಿಮ್ಮಮ್ಮ ನಾನು ಕೇಳದೆ ತುಂಬ ಥರ ತಿಂಡಿ ಮಾಡಿದರು. ನಿಮ್ಮ ಮನೆಯಲ್ಲಿ ಕೊಟ್ಟಿದ್ದಾರೆ ನೋಡು ಬ್ಲಾಂಕೆಟ್, ಅದನ್ನು ನೋಡಿದಾಗೆಲ್ಲ ನನ್ನ ಬಾಲ್ಯ ನೆನಪಾಗೋದು. ಯಾಕೆ ಗೊತ್ತಾ, ಈ ಥರ ಸಿಕ್ಕಿದ್ರೆ ಎಷ್ಟು ಚೆಂದ ಇರ್ತಿತ್ತು ಅಂತ ಎಂದು ಧರಿತ್ರಿ ಕಿವಿಗೆ ಗಾಳಿ ಊದುತ್ತಾ, ಬೋರಾಯ್ತಾ ಸ್ಟೋರಿ ಕೇಳಿ ಎಂದ ಸಣ್ಣಗೆ ನಗುತ್ತಾ. ಧರಿತ್ರಿ ತನ್ನ ಮನೆಯಲ್ಲಿ ಇವರು ತುಂಬ ಕಷ್ಟಪಟ್ಟಿದ್ದಾರೆ, ನಾನು ಕೂಡ ಎಲ್ಲ ಮರೆತು ಇವ್ರ ಜೊತೆ ಚೆನ್ನಾಗಿರಬೇಕು. ಎಲ್ಲರೂ ಒಂದೇ ಥರ ಇರಲ್ಲ ಅನಿಸುತ್ತೆ, ನಾನು ಅದನ್ನು ಆಕ್ಸೆಪ್ಟ್ ಮಾಡ್ಕೋಬೇಕು ಎಂದುಕೊಳ್ಳುತ್ತಿದ್ದವಳ ಭುಜಕ್ಕೆ ಪುಟ್ಟ ಮುತ್ತನಿಟ್ಟು, ಏನು ಮೇಡಮ್ ಕಳೆದೋಗಿದ್ದೀರಾ ಎಂದ.
ಧರಿತ್ರಿ ತನ್ನ ಆಲೋಚನೆಯಿಂದ ಹೊರಬಂದು ಏನಿಲ್ಲ ಎಂದು ಅವನ ಕಡೆ ತಿರುಗಿದ ಹುಡುಗಿಗೆ ತಲೆಗೆ ತನ್ನ ತಲೆ ಡಿಕ್ಕಿ ಹೊಡೆದು ಎಂದು ತಲೆ ಉಜ್ಜಿಕೊಂಡರು ಇಬ್ಬರು. ಅದ್ವೈತ್ ನಗುತ್ತಾ, ನಾವು ಚಿಕ್ಕವರಿದ್ದಾಗ ಕೊಂಬು ಬರುತ್ತೆ ಅಂತ ಇನ್ನೊಂದು ಡಿಕ್ಕಿ ಹೊಡ್ಕೊಳ್ತಿದ್ವಿ ಎಂದು ಮತ್ತೊಂದು ಬಾರಿ ಧರಿತ್ರಿ ತಲೆಗೆ ಡಿಕ್ಕಿ ಹೊಡೆದಿದ್ದ ಅದ್ವೈತ್. ಧರಿತ್ರಿ ನಗುತ್ತಾ, ಹಾಗಾದ್ರೆ ಕೊಂಬು ಹೇಗಿರುತ್ತೆ ಅಂತ ನೋಡ್ಬಹುದಿತ್ತಲ್ವಾ ಎಂದಳು. ಅದ್ವೈತ್, ಪರವಾಗಿಲ್ವೇ, ನಮ್ಮ ಹುಡುಗಿಗೆ ಟಾಂಗ್ ಕೊಡೋಕ್ಕೂ ಬರುತ್ತೆ ಎಂದ. ಧರಿತ್ರಿ, ಬ್ಯಾಂಗ್ಳೂರ್ ಹುಡುಗಿರಂದರೆ ಸುಮ್ಮನೆನಾ ಎಂದು ಉಬ್ಬರಿಸಿದ್ರೆ ಅದ್ವೈತ್ ಸಣ್ಣಗೆ ನಗುತ್ತಾ, ಹಾಂ ಗೊತ್ತಿದೆ, ತುಂಬ ಕ್ಲೆವರ್ ನನ್ನವಳು, ನಾನು ಇಟ್ಕೊಂಡಿದ್ರು ಮೇಲೆ ಜಿಗಿದು ಆ ಗಂಟೆ ಕಟ್ಟಿದ್ದ ಗಂಡು ಕಿತ್ಕೊಂಡ ಹುಡುಗಿ ಅಲ್ವಾ ಎಂದ. ಧರಿತ್ರಿ ಮುಗುಳ್ನಕ್ಕು ಪ್ರಯತ್ನ ಮಾಡಬೇಕು ಅಷ್ಟೆ ಎಂದಳು ನಗುತ್ತಾ. ಅದ್ವೈತ ಆ ಮಾತು ಕೇಳಿ, ಆದರೂ ನೀನು ನನ್ನ ನಂಬಿ ಜಿಗದೆ ಅಲ್ವಾ, ಅದು ಸೂಪರ್ ಎಂದ. ಅಷ್ಟೊತ್ತಿಗೆ ಧರಿತ್ರಿ ಫೋನ್ ರಿಂಗ್ ಆಯಿತು. ಹುಡುಗಿ ಫೋನ್ ರಿಸೀವ್ ಮಾಡಿದ್ಲು. ಆ ಕಡೆಯಿಂದ ನಂದಿತಾ ಅವಳ ಫ್ರೆಂಡ್, ಹೇಗಿದ್ಯಾ, ಹೊಸ ಲೈಫ್ ಹೇಗಿದೆ ಎಂದೆಲ್ಲ ಕೇಳ್ತಿದ್ರೆ ಇಲ್ಲಿ ಹುಡುಗಿ ಚೆನ್ನಾಗಿದ್ದೀನಿ ಚೆನ್ನಾಗಿದೆ ಎಂದಷ್ಟೇ ಹೇಳ್ತಿದ್ದ. ಹುಡುಗಿ ನೋಡಿ, ನಿಮ್ಮ ಮನೆಯವರು ಅಲ್ಲೇ ಇದ್ದಾರಾ ಎಂದಳು. ಧರಿತ್ರಿ ಹ್ಞೂ ಎಂದಳು. ಅವಳು ಓಕೆ ಎಂದು ಕಾಲ್ ಕಟ್ ಮಾಡಿದ್ಲು. ಅದ್ವೈತು ಸೈಲೆಂಟ್ ಆಗಿದ್ದ ಹುಡುಗಿನ ನೋಡಿ, ಏನು ನಿಮ್ಮ ಫ್ರೆಂಡ್ ಹೇಗಿದೆಯಾ, ಹೊಸ ಲೈಫ್ ಅಂದ್ರಾ ಎಂದ. ಧರಿತ್ರಿ ಹ್ಞೂ ಎಂದು ಇಲ್ಲ ಎಂದಳು. ಅದ್ವೈತ್ ನಗುತ್ತಾ, ಮೊದಲೇಳಿದ್ದೆ ನಿಜ, ನಿನ್ನ ಫ್ರೆಂಡು ಅದನ್ನೇ ಕೇಳಿರ್ತಾರೆ, ಯಾಕೊತ್ತಾ ನನ್ನ ಫ್ರೆಂಡ್ಸ್ ಕೂಡ ಅದನ್ನೇ ಕೇಳೋದು, ಕಳ್ಳನ ಮಕ್ಕಳು ಎಂದ ನಗುತ್ತಾ. ಧರಿತ್ರಿ ಊಸಿ ಮುನಿಸು ತೋರ್ತಾ, ಸಾಂಬಾರು ಮಾಡಿದ್ದೀನಿ, ರೈಸ್ ಮಾಡ್ಲಾ ಎಂದಳು. ಅದ್ವೈತು, ಇರ್ಲಿ ಬಿಡು, ಇನ್ನೂ ಟೈಮ್ ಇದೆ, ಲೇಟಾಗಿ ಮಾಡಿದ್ರೆ ಆಯಿತು.
ಇನ್ನೂ ಟೈಮ್ ಸೆವೆನ್ ಅಷ್ಟೇ ಅಲ್ವಾ, ಬಾ ಇಲ್ಲಿ ಎಂದು ಕರೆದ. ಧರಿತ್ರಿ ಹೇಳಿ ಎಂದು ಅಲ್ಲಿಗೆ ಬಂದರೆ ಅವನು ನೀನು ಸೀರಿಯಲ್ ನೋಡ್ತೀಯಾ ಅಂತ ಕೇಳ್ದ. ಹುಡುಗಿ ಇಲ್ಲ, ಇಷ್ಟ ಇಲ್ಲ ಎಂದಳು. ಅವನು ಓಕೆ, ಸಾಂಗ್, ಮೂವಿ ಎಂದ. ಬೋರ್ ಇದ್ದಾಗ ಎಂದಳು ಹುಡುಗಿ. ಮತ್ತೆ ಇನ್ನೇನು ಮಾಡ್ತೀಯಾ ಫ್ರೀ ಟೈಮ್ನಲ್ಲಿ ಎಂದ ತುಸು ಕ್ಯೂರಿಯಸ್ ಆಗಿ. ಹುಡುಗಿ ಬುಕ್ಸ್ ಓದ್ತೀನಿ ಅಂದ್ಲು. ಅದ್ವೈತು ನನಗೆ ಆಪೋಸಿಟ್ ನೀನು, ನನಗೆ ಓದೋದು ಅಂದರೆ ಇಷ್ಟ ಇಲ್ಲಮ್ಮ ಎಂದ. ಧರಿತ್ರಿ ನಗುತ್ತಾ ಸ್ಲೀಪಿಂಗ್ ಬುಕ್ ಎಂದಳು. ಅವನು ಕರೆಕ್ಟ್ ಎಂದ ನಗುತ್ತಾ. ಧರಿತ್ರಿ ನಗ್ತಿದ್ರೆ ಅದ್ವೈತ್ ಹೀಗೆ ಪ್ರತಿದಿನ ನಿನ್ನ ಜೊತೆ ಕಳಿಬೇಕು ಅನಿಸ್ತಿದೆ ಕಣೆ ಹುಡುಗಿ, ಖುಷಿನೇ ಕಾಣ್ದಿರೋ ಜೀವನಕ್ಕೆ ವರವಾಗಿ ಬಂದಿದ್ಯಾ ಎಂದು ಅವಳನ್ನೇ ನೋಡ್ತಿದ್ದ. ಹುಡುಗನ ನೋಡಿ ಕಿಚನ್ಗೆ ಹೋಗಿ ಏನೋ ಮಾಡ್ತಿದ್ದ ಹುಡುಗಿ ಕಿವಿಗೆ ಏನೋ ಒಂದು ಹಾಡು ಕೇಳಿತ್ತು. ಅದು ಟಿ ವಿಗೆ ಪೆನ್ಡ್ರೈವ್ ಕನೆಕ್ಟ್ ಮಾಡಿ ಅಪ್ಪಡಿ ಪೋಡೆ ಪೋಡೆ ಎನ್ನುವ ತಮಿಳ್ ಸಾಂಗ್ ಕೇಳಿದ್ದ ನೋಡಿ ಹೊರಗೆ ಬಂದು ನೋಡಿದ್ರೆ ತನ್ನ nursing college first year welcome ಫಂಕ್ಷನ್ನಲ್ಲಿ ತಾನು ಮತ್ತು ತನ್ನ ಫ್ರೆಂಡ್ ಸೇರಿ ಡ್ಯಾನ್ಸ್ ಮಾಡಿರೋದು ನೋಡಿ ಕಣ್ಣರಳಿಸಿದ್ಲು ಹುಡುಗಿ. ಅದ್ವೈತ್ ಊಫರ್ ರಿಮೋಟ್ ಹಿಡಿದು ನಿಂತು ಅವಳನ್ನೇ ನೋಡುತ್ತಾ ಹುಬ್ಬರಿಸಿದ್ದ. ಧರಿತ್ರಿ ತುಸು ಆಶ್ಚರ್ಯದಲ್ಲಿ ಇದು ನಿಮ್ಗೆ ಈಗ ಸಿಕ್ತು ಎಂದಳು. ಅದ್ವೈತ್ ಸೀಕ್ರೆಟ್ ಎಂದು ನಗುತ್ತಾ ಕೈ ಹಿಡಿದು ಬಾ ಎಂದು ಕಾಟ್ ಮೇಲೆ ಕೂರಿಸಿ ತನ್ನ ಇಡೀ ಕಾಲೇಜ್ ಪ್ರೋಗ್ರಾಮ್ ಮತ್ತು ಸ್ಕೂಲ್ನಲ್ಲಿ ಮಾಡಿದ ಫ್ಯಾಷನ್ ಶೋ ಎಲ್ಲ ನೋಡುತ್ತಾ ಹಳೆಯ ಧರಿತ್ರಿ ಹೇಗಿದ್ದಳು ಎಂದು ನೋಡುತ್ತಾ ಕೂತಿದ್ದಳು. ಎಲ್ಲ ಮುಗಿದ ಮೇಲೆ ಹೇಗಿದೆ ಎಂದ. ಧರಿತ್ರಿ ದರ್ಶನ್ ಕೊಟ್ಟನಾ ಎಂದಳು. ಅವನು ಹ್ಞೂ, ಅವನ ಹತ್ರ ಇರೋದೆಲ್ಲ ನನಗೆ ಕಳಿಸಿದ್ದ, ನಾನು ಪೆನ್ಡ್ರೈವ್ಗೆ ಹಾಕಿದ್ದೀನಿ ಎಂದ. ಧರಿತ್ರಿ ಸಣ್ಣದಾಗಿ ನಗುತ್ತಾ thanks ಎಂದಳು. ಅದ್ವೈತ್ ಅವಳಿಗೆ ಒಂದು ಗಿಫ್ಟ್ ಕೊಟ್ಟು ಹ್ಯಾಪಿ ಸೆಕೆಂಡ್ ಮಂತ್ ಆ್ಯನಿವರ್ಸರಿ ಎಂದ ನಗುತ್ತಾ. ಧರಿತ್ರಿ ಎರಡು ತಿಂಗಳು ಆಗೋಯ್ತಾ ಎಂದುಕೊಂಡಳು ಮನದಲ್ಲಿ. ಅದ್ವೈತ್ ಮಾತ್ರ ಅವಳ ಮಾತನ್ನು ಅರಿತವನಂತೆ ಎಸ್, ನೀನು ಥಿಂಕ್ ಮಾಡ್ತಿರೋದು ಕರೆಕ್ಟ್, ನಮ್ಮ ಮದುವೆ ಆಗಿ ಇವತ್ತಿಗೆ ಎರಡು ತಿಂಗಳು, thanks for coming in my life ಎಂದ ನಗುತ್ತಾ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ. Thank you for watching.